ವಾವ್, ಎಷ್ಟು ಚೆನ್ನಾಗಿದೆ ಈ ಕಾಡು! ಇಲ್ಲೇನೋ ತೊಂದರೆ ಇರೋ ಥರ ಕಾಣ್ತಿದ್ಯಲ್ಲ, ಏನಿರ್ಬೋದು? ಆನೆ, ನನ್ನ ಹೆಸರು ಮಾಯಾ, ನಿನ್ನ ಹೆಸ್ರೇನು? ಯಾಕೆ ಬೇಜಾರಾಗಿದ್ಯಾ ನೀನು?
ನನ್ನ ಹೆಸರು ಕಾಳಿ, ಈ ಕಾಡಿನ ರಕ್ಷಕ.
ಹೌದು ಹೌದು, ರಕ್ಷಕ, ನಮ್ ರಕ್ಷಕ.
ನನ್ನ ಹತ್ರ ಒಂದು ಮಾಣಿಕ್ಯ ಇತ್ತು, ಯಾರೋ ಅದನ್ನ ಕದ್ಬಿಟ್ಟಿದ್ದಾರೆ. ಅವಾಗಿಂದ ಕಾಡಿನ ಸಮತೋಲನ ಹಾಳಾಗಿದೆ.
ಭಯ ಪಡಬೇಡ ಕಾಳಿ, ನಾನಿದ್ದೀನಿ ನಿನ್ ಜೊತೆ. ಇಬ್ರು ಸೇರಿ ಮಾಣಿಕ್ಯ ಹುಡ್ಕೋಣ.
ನಾವೆಲ್ಲರೂ ಬರ್ತೀವಿ ನಿನ್ನ ಸಹಾಯಕ್ಕೆ.
ಹಾಗಿದ್ರೆ ಎಲ್ಲರೂ ಬನ್ನಿ ಹೋಗೋಣ. ಹಂಗೆ ನಾನು ಕಾಡ್ ನೋಡ್ಬೋದು, ಕಾಡ್ ಸುತ್ತಬೋದು. ಏ, ಈ ನದಿ ದಾಟಿ ಆ ಕಡೆ ಹೋದ್ರೆ ಏನಾದ್ರೂ ಸಹಾಯ ಸಿಗ್ಬೋದು. ಆದ್ರೆ ಹೇಗೆ ಹೋಗೋದು?
ನಾನ್ ಸಹಾಯ ಮಾಡ್ತೀನಿ. ಈ ಕಾಡು ನನ್ಗೂ ಸೇರಿದ್ದು.
ಹಾಗಿದ್ರೆ ಒಳ್ಳೇದಾಯ್ತು, ಬನ್ನಿ ಎಲ್ಲ ಹೋಗೋಣ. ಆ ಗುಹೆಯಿಂದ ಏನೋ ಶಬ್ದ ಬರ್ತಿದೆ, ಬನ್ನಿ ಹೋಗೋಣ, ಬೇಗ ಬೇಗ. ಮಾಣಿಕ್ಯ ಇಲ್ಲೇ ಇದೆ. ನಾನು ನಿನ್ನ ಹೊಡೆದು ಮಾಣಿಕ್ಯ ತಗೊಂಡು ಹೋಗೇ ಹೋಗ್ತೀನಿ. ಬನ್ನಿ ಎಲ್ಲರೂ, ನಾನೇನ್ ತಂದಿದ್ದೀನಿ ನೋಡಿ. ಈಗ ಎಷ್ಟು ಪ್ರಶಾಂತವಾಗಿದೆ ನಮ್ಮ ಕಾಡು, ನೋಡೋಕೆ ಖುಷಿ ಆಗ್ತಿದೆ.
ನೀನು ನಮ್ಮ ಕಾಡನ್ನ ಕಾಪಾಡಿದ್ಯಾ?
ಹೌದು, ನೀನೇ ನಮ್ ರಕ್ಷಕಿ.
ಹೋಗಿ ಬರ್ತೀನಿ. ಏನಾದ್ರೂ ತೊಂದರೆ ಬಂದ್ರೆ ಜೋರಾಗಿ ಕೂಗಿ, ನಾನು ಬಂದೇ ಬರ್ತೀನಿ.